ಮೊದಲನೆಯ ಪ್ರಶ್ನೆ, ಇರುವೆಗಳಿಗೆ ಎಷ್ಟು ಹೊಟ್ಟೆಗಳಿರುತ್ತವೆ? ಆಪ್ಷನ್ ಎ ಒಂದು ಹೊಟ್ಟೆಗಳು, ಆಪ್ಷನ್ ಬಿ ಎರಡು ಹೊಟ್ಟೆಗಳು, ಆಪ್ಷನ್ ಸಿ ಮೂರು ಹೊಟ್ಟೆಗಳು, ಆಪ್ಷನ್ ಡಿ ನಾಲ್ಕು ಹೊಟ್ಟೆಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಹೊಟ್ಟೆಗಳು. ಎರಡನೆಯ ಪ್ರಶ್ನೆ, ಕಟ್ಟಿಗೆ ಇಲ್ಲದ ಗಿಡ ಯಾವುದು? ಆಪ್ಷನ್ ಎ ಬಾಳೆ ಗಿಡ, ಆಪ್ಷನ್ ಬಿ ನಿಂಬೆ ಗಿಡ, ಆಪ್ಷನ್ ಸಿ ಮಾವಿನ ಗಿಡ, ಆಪ್ಷನ್ ಡಿ ತೆಂಗಿನ ಗಿಡ. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆ ಗಿಡ.